ಭೈರತಿ ರಣಗಲ್ ಹೇಳ್ಬೇಕಂದ್ರೆ first credit goes to Doctor Shivanna Shivarajkumar. Mufti ಮಾಡ್ಬೇಕಾದ್ರೇನೆ ಆ ಕ್ಯಾರೆಕ್ಟರ್ ಡಿಸೈನ್ ಆದಾಗ ಆ ತೂಕ ಬೇರೆ ತರ ಬಂದ್ಬಿಡ್ತು. ಫಸ್ಟ್ ಬರ್ದಾಗ ಬೇರೆ ಇತ್ತು, ಶಿವಣ್ಣ ಡ್ರೆಸ್ ಹಾಕಿದಾಗ ಶಿವಣ್ಣ ಬರ್ತಾರೆ ಅಂದಾಗ ಅದು ಡಿಸೈನೇ ಬೇರೆ ತರ ಆಗೋಯ್ತು. ಬಟ್ ಸಿನಿಮಾ ರಿಲೀಸ್ ಆದಾಗ ಸಾಕಾಗಿಲ್ಲ ಜನಕ್ಕೆ. ಇಂಟ್ರೋಲ್ ಬ್ಲಾಕ್ ಇಂದ ಶಿವಣ್ಣ ಬರ್ತಾರೆ, ತುಂಬಾ ಕ್ರೇಜ್ ಇತ್ತು. ಈ ಪಾತ್ರ ಇಷ್ಟಕ್ಕೆ ಮುಗಿಸ್ಬಾರ್ದು, ಇದ್ರ ಹಿನ್ನೆಲೆ ಏನಾದ್ರು ಬರಿಬೇಕು ಅನ್ಕೊಂಡಾಗ ರಣಗಲ್ ಬ್ಯಾಕ್ ಸ್ಟೋರಿ ಕ್ರಿಯೇಟ್ ಮಾಡಿದ್ವಿ. ಸೊ ಪೆನ್ ಹಿಡಿದಾಗ ಆಟೋಮೆಟಿಕ್ ಆಗಿ ಬಂದ್ಬಿಡ್ತು. So how he became gangster, Ranagal Bhairathi Ranagal black dress ಇತ್ತಲ್ಲ, ಬ್ಲಾಕ್ ಡ್ರೆಸ್ ಹೆಂಗ್ ಹಾಕ್ತಾರೆ ಅನ್ನೋದೇ ಸೊ ಭೈರತಿ ರಣಗಲ್ ಕತೆ. ಸೊ ಈ ಸಿನಿಮಾ ಬರ್ಕೊಂಡಾಗ ಶಿವಣ್ಣ ಒಂದ್ ಲೈನ್ ಹೇಳಿದಾಗ ಬೇರೆ ಏನು ಕ್ವಶನ್ ಕೇಳಿಲ್ಲ, ಮಾಡು ಅಂದ್ರು. ನಮ್ಮ ಗ್ರೇಟ್ ಪ್ರೊಡ್ಯೂಸರ್ ತುಂಬಾ ಸಪೋರ್ಟ್ ಮಾಡ್ತಾರೆ, ಜಾಸ್ತಿ ಕ್ವಶನ್ಸ್ ಕೇಳಲ್ಲ. Thank you madam, ಆರಾಮಾಗಿ ಮಾಡಿ ಅಂತಾರೆ, ಖುಷಿಯಾಗಿದೆ. ಸೊ ಆಲ್ಮೋಸ್ಟ್ 70% ಸಿನಿಮಾ ಮುಗ್ದಿದೆ. Thank you Geetha madam, thank you Shivanna. And August 15th ಬರ್ತಾ ಇದ್ದೀವಿ, ಫಾಸ್ಟಾಗಿ ಕೆಲಸ ಮಾಡ್ತಾ ಇದೀವಿ. ಮ್ಯೂಸಿಕ್ ಮಫ್ತಿಗೆ ಮಾಡಿದವ್ರೆ ರವಿ ಬಸ್ರೂರು ಭೈರತಿ ರಣಗಲ್ಗೆ ಮಾಡ್ತಾ ಇದ್ದಾರೆ. ಸೊ ನವೀನ್ ಕುಮಾರ್ ಕ್ಯಾಮ್ರಾಮ್ಯಾನು, ನವೀನ್ ಕುಮಾರ್ I, Dilip Subrayan ಅಂತ ಕ್ಯಾಪ್ಟನ್ ಮಿಲ್ಲರು, ಶಿವಣ್ಣದು ಕ್ಯಾಪ್ಟನ್ ಮಿಲ್ಲರ್ ಮಾಡಿದ್ರು. ರೀಸೆಂಟ್ ಕೈದಿ ಮತ್ತೆ ತೀರನ್ ಅಧಿಕಾರ ಮುಂಡು ಅಂತ ಮಾಡಿದ್ರು. ಸೊ ಅವ್ರು ಮಾಡಿದ್ದಾರೆ. ಚೇತನ್ ಡಿಸೋಜ ಅವರು ಫೈಟ್ ಮಾಡಿದ್ದಾರೆ. ರಾಹುಲ್ ಬೋಸ್ ಬಗ್ಗೆ ಹೇಳ್ಬೇಕು. ಸೊ ಹಿಂದಿ ಆಕ್ಟ್ರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶಿವಣ್ಣ ಏಜ್ ಲೆವೆಲ್ಗೆ ಯಾರಾದ್ರೂ ಒಬ್ಬ ಆಂಟಾಗನಿಸ್ಟ್ ಹುಡುಕ್ಬೇಕು ಅಂದಾಗ ಸೊ ನಮ್ಗೆ ಸಿಕ್ಕಿದ್ದು ರಾಹುಲ್ ಬೋಸ್, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ರುಕ್ಮಿಣಿ ವಸಂತ್ ಅವರು ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಮತ್ತೆ ನಮ್ಮ ಅವಿನಾಶ್ ಸರ್ ಒಂದು ಡಿಫ್ರೆಂಟ್ ಲುಕ್ ಅಲ್ಲಿ ಕಾಣ್ತಾರೆ ನಿಮ್ಗೆ. ಅವಿನಾಶ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ದೇವರಾಜ್ ಸರ್ ಇದ್ದಾರೆ. ಸೊ ಮಫ್ತಿಯಲ್ಲಿ ಯಾರು ಮಾಡಿದ್ರು, ಮಧು ಗುರುಸ್ವಾಮಿ ಆಗ್ಲಿ, ಅವ್ರ ಟೀಮ್ ಆಗ್ಲಿ, ಶಬರಿ ಆಗ್ಲಿ, ಟೋಟಲ್ ಶಿವಣ್ಣ ಲೆಫ್ಟ್ ಟು ರೈಟ್ ಯಾರ್ಯಾರು ಇರ್ತಾರೆ ಅವರೆಲ್ಲ ಇರ್ತಾರೆ. ಸೊ ಆಲ್ಮೋಸ್ಟ್ ನಿಮ್ಗೆ ಟೆಕ್ನಿಷಿಯನ್ಸ್ ಇಂದ ಹಿಡಿದು ಆರ್ಟಿಸ್ಟ್ಗಳಿಂದ 50% ಮಫ್ತಿಯವರೇ ಇರ್ತಾರೆ. 50% ಹೊಸದಾಗಿ ರುಕ್ಮಿಣಿ ವಸಂತ್ ಅಂಡ್ ರಾಹುಲ್ ಬೋಸ್, ಅವಿನಾಶ್ ಅವರು ಅಂಡ್ ಚೇತನ್ ಡಿಸೋಜಾ, ದಿಲೀಪ್ ಸುಬ್ರಾಯನ್ ಆಡಾಗಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಈ ಸಿನಿಮಾ ಸೆಟ್ ಇರಕ್ಕೆ first reason fans, Shivanna fans. So ಸಿಕ್ಕಾಪಟ್ಟೆ ಫೋನ್ ಮಾಡಿ, ಎಷ್ಟೋ ಅಭಿಮಾನಿ ಸಂಘಗಳಿದೆ, ಅವರೆಲ್ಲ ಫೋನ್ ಮಾಡಿ ಬಂದು ಇಲ್ಲ ಮಾಡ್ಬೇಕು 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 ಅಂದಾಗ ಸೊ ಆ ಕ್ಯಾರೆಕ್ಟರ್ ಬಿಟ್ಕೊಡ್ಬಾರ್ದು. ಏನು ಆಡಿಯನ್ಸ್ ಇಷ್ಟಪಟ್ಟಿದ್ದಾರೆ ರಣಗಲ್ ಅನ್ನೋ ಕ್ಯಾರೆಕ್ಟರ್, ಅದು ಬಿಟ್ಕೊಡ್ಬಾರ್ದು. At the same time ಅದು ಬೋರ್ ಹೊಡಿಸ್ಬಾರ್ದು. ಇಂಟ್ರೋಲ್ ಬ್ಲಾಕ್ ಇಂದ ಆಸ್ it is ಆ ಟೆಂಪೋ ಕರ್ಕೊಂಡೋಗಿ ಅದಕ್ಕೆ ಮುಂಚೆ ಒಂದು ಡಿಫ್ರೆಂಟ್ ಗೆಟಪ್ ಇದೆ, ಅದು ಸರ್ಪ್ರೈಸು ಲೀಕ್ ಆಗಿದೆ, ಬಟ್ ನೆಕ್ಸ್ಟ್ ಪೋಸ್ಟರ್ ಅಲ್ಲಿ ಒಂದು ಟೀಸರ್ ಅಲ್ಲಿ ರಿಲೀಸ್ ಮಾಡೋಣ ಅಂತ. ಸೊ ಮಫ್ತಿಯಲ್ಲಿ ನೋಡಿದಾಗ ರಕ್ಷಕ ರಾಕ್ಷಸನಾಗಿರ್ತಾನೆ. So Murali sir point of view ಅಲ್ಲಿ ರಕ್ಷಕ ಅಂತ ಹೇಳಿರ್ತೀವಿ. ಸೊ ಈಗ ರಕ್ಷಕ ಅಂತ ತೋರಿಸ್ತೀವಿ, ರಾಕ್ಷಸ ಹೆಂಗಾಗ್ತಾನ ಅಂತ ತೋರಿಸ್ತೀವಿ ಅಷ್ಟೇ.